ಕೋಡಿ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ ಪಟ್ಟದ ಕತ್ತಿ. ಕೋಡಿ ಸೋಮೇಶ್ವರ ದೇವಸ್ಥಾನದ ಬಳಿ ಆನೆ ಮತ್ತು ಕುದುರೆಗೆ ಪೂಜೆ ಸಲ್ಲಿಸಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪಟ್ಟದ ಆನೆ ಶ್ರೀಕಂಠ, ನಿಶಾನೆ ಆನೆ ಏಕಲವ್ಯಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಪಟ್ಟದ ಆನೆ ಪಟ್ಟದ ಕುದುರೆಯ ಮೂಲಕ ಕತ್ತಿ ಮೆರವಣಿಗೆಯಲ್ಲಿ ಬಂದಿದೆ ಕೋಡಿ ಕಾಲಭೈರವೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ. ಕೋಡಿ ಸೋಮೇಶ್ವರ ದೇವಸ್ಥಾನದಲ್ಲಿ ಕತ್ತಿಯನ್ನ ಇಟ್ಟು ವಿಶೇಷವಾಗಿ ಪೂಜೆ ನೆರವೇರಿಸಲಾಗುತ್ತೆ. ರಾಜ ಪರಿವಾರದವರಿಂದ ನೆರವೇರ್ತಾ ಇದೆ ಪೂಜಾ ಕಾರ್ಯ.
ಮೈಸೂರು ಅರಮನೆಯಲ್ಲಿ ಈಗಾಗಲೇ ಆಯುಧ ಪೂಜೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ವಿಧಿವಿಧಾನಗಳು ಆರಂಭಗೊಂಡಿದೆ. ಸದ್ಯ ಪಟ್ಟದ ಆನೆ, ಪಟ್ಟದ ಕುದುರೆಗಳಿಗೆ ಪೂಜೆ ನಡೀತಾ ಇರುವಂತದ್ದು ಗಮನಿಸ್ತಾ ಇದ್ದೀರಾ. ಆ ಪಟ್ಟದ ಆನೆ ಆಗಿರುವಂತಹ ಆ ಏಕ ನಿಶಾನೆ ಆನೆ ಆಗಿರುವಂತಹ ಏಕಲವ್ಯ, ಅದೇ ರೀತಿಯಾಗಿ ಪಟ್ಟದ ಆನೆ ಆಗಿರುವಂತಹ ಶ್ರೀಕಂಠನಿಗೆ ಈಗಾಗಲೇ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ಅರಮನೆಯ ಆವರಣದಲ್ಲಿ ಈಗಾಗಲೇ ಪೂಜೆಗಳು ಆರಂಭಗೊಂಡಿದೆ. ಸಂಪೂರ್ಣವಾಗಿ ಪಟ್ಟದ ಕತ್ತಿಯನ್ನ ಈಗಾಗಲೇ ಕೋಡಿ ಸೋಮೇಶ್ವರ ದೇವಸ್ಥಾನದ ಆವರಣಕ್ಕೆ ತಂದು ವಿಶೇಷವಾಗಿ ಪೂಜೆಯನ್ನ ಮಾಡಲಾಯಿತು. ವಿಶೇಷವಾದಂತಹ ಪೂಜೆಯನ್ನ ನೆರವೇರಿಸಿದ ಬಳಿಕ ಸದ್ಯ ಈಗ ಆನೆಗಳಿಗೂ ಕೂಡ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ಪಟ್ಟದ ಕುದುರೆ, ಪಟ್ಟದ ಹಸು, ಪಟ್ಟದ ಆನೆಗಳು ಈ ತರದ ಅರಮನೆಯ ಆವರಣದಲ್ಲಿ ಸಾಕಷ್ಟು ಆ ಅರಮನೆಗೆ ಸಂಬಂಧಪಟ್ಟಂತಹ ಒಂದಿಷ್ಟು ವಿಚಾರಗಳಿಗೆ ಕೂಡ ಪೂಜೆಯನ್ನ ನೆರವೇರಿಸ್ತಾ ಇರುವಂತದ್ದು ಗಮನಿಸ್ತಾ ಇದ್ರೆ, ಈಗ ಆನೆಗಳಿಗೆ ತಿಲಕವನ್ನ ಇಟ್ಟು ನಾಳೆ ನಡೆಯುವಂತಹ ಜಂಬೂ ಸವಾರಿ ಏನಿದೆ, ಆ ಜಂಬೂ ಸವಾರಿಯ ಪೂರ್ವಭಾವಿಯಾಗಿ ಇವತ್ತು ಆಯುಧ ಪೂಜೆಯ ದಿನ ಈಗಾಗಲೇ ಈ ತರದ ವಿಧಿವಿಧಾನಗಳು ಅರಮನೆಯ ಆವರಣದಲ್ಲಿ ನಡೀತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ಸ್ವಸ್ತಿಕ್ ಕನ್ನಡಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.